मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಅಲ್ಲಿ ಎಲ್ಲ ಸಿನಿಮಾದ ನಟ ನಟಿಯರು ಸೆಲೆಬ್ರಿಟಿಗಳು ಹೋಗೋ ಜಾಗ ಅದು.
ಅಲ್ಲ, ಹೌದೌದು, ಎಲ್ಲ ಸೆಲೆಬ್ರಿಟಿಗಳು ಜೊತೆಗೆ ಇನ್ನೊಂದೇನು ಅಂತಂದ್ರೆ ಈ ಹಣ ಇರುವಂತವ್ರು ಶ್ರೀಮಂತರು ಹೋಗಿ ಅಲ್ಲಿ ಹೋಗಿ ಬರ್ತಾರೆ.
ಅವ್ರ ಕಳ್ ದುಡ್ಡನ್ನ ಒಂದ್ ಕಡೆ ಇನ್ವೆಸ್ಟ್ ಮಾಡಕ್ ಜಾಗ ಬೇಕಾಗಿರುತ್ತೆ ಇವರಿಗೆಲ್ಲ.
ಜನಸಾಮಾನ್ಯರನ್ನ ಎಷ್ಟು ದೂರ. ಹೌದೌದು ಹೌದೌದು ಹೌದು. ಹೇಗೆ ಅಂತಂದ್ರೆ ಈ ಹಣ ಇರೋ ಇದು ಒಂದು ಇದಿದೆ
ಯಾವ ಪಕ್ಷದಲ್ಲಿ ಕೊಟ್ಟಿದ್ದು ಸರ್ ಇದನ್ನ? ಸದ್ಗುರುಗೆ ಜಾಗವನ್ನ ಯಾರು ಕೊಟ್ರು? ಯಾವ ಪಕ್ಷದವರು?
ಬಿಜೆಪಿ ಅವರು ಎಲ್ಲಿ ಮಾಡ್ತಾರೆ ಮೇಡಮ್ ಅವರೇ, ಎಲ್ಲಿ ಮಾಡ್ತಾರೆ ಅವರು?
ಬಿಜೆಪಿ ಅವರು. ಕಾಂಗ್ರೆಸ್ ಅದನ್ನ ಸರಿ ಮಾಡ್ಲಿಲ್ಲ. ಅವರೇ ಹೋಗ್ಬಿಟ್ ಬರ್ತಾರೆ. DK Shivakumar ಅಲ್ಲಿ ಕೂತ್ಕೊಂಡು ಅಲ್ಲಿ ಭಾಷಣ ಹೊಡೆದ್ಬಿಟ್ಟು ಬರ್ತಾರೆ.
ಹೌದು, ಅವರೇ. ಹೌದು ಹೌದು ಹೌದು. ಎಲ್ಲ ಪಕ್ಷದ ಎಲ್ಲಾ ಮುಖಂಡರಿಗೂ ಒಂದೊಂದು ಏನು ಅಂತಂದ್ರೆ ಒಂದೊಂದು ಮಠ ಮತ್ತೆ ಈ ತರದ್ದು ಮಿಷನರೀಸ್ ಇವೆಲ್ಲ ಬೇಕು.
ಹ್ಮ್
ಯಾಕೆ ಅಂತಂದ್ರೆ ED, income tax ಅವೆಲ್ಲ ಆ ಜಾಗದಲ್ಲಿ ರೈಡ್ ಆಗಲ್ಲ ಮೇಡಮ್ ಅವರೇ.
ಹ್ಮ್
ಇವರ ಅಕ್ರಮ ಸಂಪತ್ತುಗಳನ್ನೆಲ್ಲ ಇಡೋದಕ್ಕೆ ಅವೆಲ್ಲ ದಾರಿಗಳು ಬೇಕಲ್ಲ ಅವ್ರಿಗೆ, ಆ ತರದ್ದು ಇಟ್ಕೊಂಡಿರ್ತಾರೆ ಅವರು.
ಹೌದೌದು. ಈ ಸದ್ಗುರು ಏನ್ ಸಾಮಾಜಿಕ ಕಾರ್ಯ ಮಾಡ್ತಾ ಇದ್ದಾರೆ ಸುತ್ತಮುತ್ತ ಸರ್?
ಮತ್ತ ಅವರು ಅಲ್ಲೇನು ಇಲ್ಲ ಮೇಡಮ್ ಅವರೇ, ಅಲ್ಲಿ
ಅಂದ್ರೆ ಆಸ್ತಿ ತಗೊಂಡಿದ್ದಾರೆ, ಅದರಿಂದ ವಾಪಸ್ ರಿವರ್ಡ್ ಏನ್ ಕೊಡ್ತಾ ಇದ್ದಾರೆ?
ಏನು ಇಲ್ಲ ಮೇಡಮ್ ಅವರೇ, ಏನು ಇಲ್ಲ.
ಹಾ
ಅವ್ರು ಹೇಳುವಂತದ್ದು ಏನು ಅಂತಂದ್ರೆ, ಇದು ಏನ್ ನದಿಗಳು ಹರಿತದೋ ನದಿಗಳ ಪಕ್ಕದಲ್ಲಿ ಗಿಡ ಬೆಳೆಸಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಎಷ್ಟ್ ಬೆಳೆಸಿದ್ರು
ನಿಮ್ಮ ಪ್ರಯತ್ನ ಎಲ್ಲಿ ಬೆಳೆಸ್ತಿದ್ದಾರೆ? ಒಂದು ತೋರಿಸ್ಲಿ.
ಅಂದ್ರೆ ಆ ಕೋರ್ಟ್ಗೆ ಅಫಿಡವಿಟ್ ಕೊಡಕ್ಕೆ ಒಂದು ವಿಷಯನ ಸೃಷ್ಟಿಸ್ಕೊಂಡಿರ್ತಾರೆ.
ಹೌದು ಹೌದು, ರೈತರ ಕಡೆಯಿಂದ ಭೂಮಿ ಕಸಿದ್ಕೊಳ್ಳೋದಕ್ಕೆ ಅದಷ್ಟೇ.
ಹ್ಮ್
ಮತ್ತೆ ಸರ್ಕಾರದಿಂದ ಭೂಮಿ ಪಡ್ಕೊಳ್ಳೋದಕ್ಕೆ ಅವೆಲ್ಲ ಹೇಳ್ತಾರೆ ಅಷ್ಟೇ, ಇವೆಲ್ಲ ಮಾಡಲ್ಲ.
ಹ್ಮ್ ಈಗ ಚನ್ನರಾಯಪಟ್ಟಣದಲ್ಲಿ ಎಷ್ಟು ಎಕರೆ ಭೂಮಿ ಮೇಲೆ ನೀವು ಈಗ ಕಣ್ಣು ಹಾಕೊಂಡು ಕೂತ್ಕೊಂಡಿದ್ದಾರೆ ಸರ್ ಇವರು?
1800 ಚಿಲ್ಲರೆ ಎಕರೆ ಮೇಡಮ್ ಅವರೇ.
ಅದ್ರಲ್ಲಿ ಏನ್ ಮಾಡ್ತೀವಿ ಅಂತ ಇದುವರೆಗೂ ನಿಮ್ಗೆ ಒಂದು ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ ಸರ್.
ಅದಕ್ಕೆ ಬ್ಲೂ ಪ್ರಿಂಟ್ ಏನಿಲ್ಲ, KEDB acquisition ಮಾಡ್ತಿರೋಂಥದ್ದು ಅಷ್ಟೇ.
KEDB ಎಷ್ಟಿದೆ ಹೇಳಪ್ಪ ಭೂಮಿ ಈಗ ಅಂತ ಕೇಳ್ಬೇಕಿತ್ತು ಮಿಸ್ಟರ್ MB ಪಾಟೀಲ್ಗೆ.
ಅಲ್ಲ, ಅವ್ರಿಗೆ ಆ ಪ್ರಶ್ನೆ ಮಾಡೋದಕ್ಕೆ ನಮ್ಮನ್ನ ರೈತರ ಮುಂದೆ ಸಭೆನೂ ಮಾಡಲ್ವಲ್ಲ ಮೇಡಮ್ ಅವರೇ.
ಅಂದ್ರೆ ಇವರು ಸೆಕೆಂಡ್ ಮೋದಿಗಳು ತುಂಬಾ ಜನ ಜಾಸ್ತಿ ಆಗೋದ್ರೀಗ.
ಹೌದು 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 ಮೇಡಮ್ ಅವರೇ, ಹೌದು. ಅವ್ರು ಹೇಳ್ತಾರೆ,
ಅಂದ್ರೆ ಮೋದಿ ಹಾಕಿದ್ದ ದಾರಿಲಿ ಇವರೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದ್ದಾರೆ. ಇವ್ರಿಗೆ ರಾಹುಲ್ ಗಾಂಧಿ ಒಬ್ಬ ಅಡ್ಡಗಾಲ್ ಆಗಿದ್ದಾರೆ.
ಅವ್ರು ಹೌದು ಹೌದು ಹೌದು. ಮತ್ತೆ ಅವ್ರು ಹೇಳ್ತಾರೆ ಮೇಡಮ್ ಅವರೇ, MB ಪಾಟೀಲ್ರು,
ಹಾ
ಎಲ್ಲ ಕಾರ್ಪೊರೇಟ್ ಕಂಪನಿಗಳಿಗೆ ಎಲ್ಲ ಸವಲತ್ತು ಒದಗಿಸಿದ್ರೆ ಮಾತ್ರ ಅವ್ರ ಕಂಪನಿಗಳು ಓಪನ್ ಮಾಡ್ತಾರೆ ಅಂತ ಹೇಳ್ತಾರೆ.
ಅವ್ರ ಕಂಪನಿ ಇವ್ರು ಬಂದ್ 2 ವರ್ಷದಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಸಿದಾರಂತೆ ಸರ್ ಇವರು?
ಅಲ್ಲ, ಇದುವರೆಗೂ ಅವ್ರಿಗೆ ಅವ್ರು ಹೇಳ್ಬೇಕದು ನಾವು, ಯಾಕಂತಂದ್ರೆ ನಮ್ಮ ಮುಖಾಮುಖಿ ಆಗೋದಕ್ಕೆ
ಗ್ರಾಮೀಣ ಭಾಗದವರು ಆಸ್ತಿ ಕಳ್ಕೊಂಡಾಗ ಅವ್ರ ಕುಟುಂಬಕ್ಕೆ ಎಷ್ಟು ಉದ್ಯೋಗ ಕೊಟ್ಟಿದಾರಂತೆ ಇವರು?
ಇದುವರೆಗೂ ಇಲ್ಲ ಮೇಡಮ್ ಅವರೇ, ಯಾವ್ದು ಇಲ್ಲ. ಈಗ
ಅಲ್ಲ, ಅಂದ್ರೆ ಇವರು ಪ್ರೆಸ್ ಮೀಟ್ ಮಾಡಲ್ಲ. ಪ್ರೆಸ್ ಮೀಟ್ ಕರೆದಾಗ ಇವ್ರ ತರ ಗೋಧಿ ಪತ್ರಕರ್ತರನ್ನ ಇಟ್ಕೊಳ್ತಾರೆ, ಪ್ರಶ್ನೆ ಮಾಡಲ್ಲ ಅವರು.
ಅವ್ರದ್ದು ಎಲ್ಲರಿಗೂ ನ್ಯೂಸ್ ಅವ್ರು ಹೇಗ್ ಮಾಡ್ತಾರೆ ಮತ್ತೆ ಒಂದು ಹೇಳಿಕೆ ರಿಲೀಸ್ ಮಾಡಿ ನ್ಯೂಸ್ ಮಾಡ್ದಂಗೆ ಅದು ರಿಲೀಸ್ ಮಾಡ್ತಾರೆ ಅಷ್ಟೇ ಅವರು.
ಹ್ಮ್ ಹ್ಮ್
ಅವ್ರೇನ್ ಬಂದು ಪತ್ರಿಕೆ ಮುಂದೆ ನೀವು ಪ್ರಶ್ನೆ ಮಾಡ್ರಪ್ಪ, ನಾವು ಉತ್ತರ ಕೊಡ್ತೀವಿ ಅಂತ ಎಲ್ಲಿ ಹೋಗ್ತಾರೆ ಈಗ?
ಅಲ್ಲ, ಈಗ ಪತ್ರಕರ್ತರಿಗೆ ಬೇಕಾದಷ್ಟು ಸ್ವರ್ಗನೇ ತೋರಿಸಿದಾರಲ್ಲ ಸರ್. ಈಗ ಮೋದಿ ಸರ್ಕಾರ ಬಂದ್ಮೇಲೆ ಏನು ಆಡ್ಗಳು ಅವ್ರಿಗೆ?
ಇದು ಅಲ್ಲ ಎಲ್ಲ ಮೇಡಮ್ ಅವರೇ, ಇವತ್ತು ಏನಾಗಿದೆ ಇದು.
ಏನು ಇನ್ನೊಂದು ದುರಂತ ಏನಂದ್ರೆ, ಯಾರು ಕಾಂಗ್ರೆಸ್ ಸರ್ಕಾರವನ್ನ ಹೀನಾಮಾನ ಬೈತಾರಲ್ಲ ಅವ್ರಿಗೆ ಒಳ್ಳೆ ಆಡ್ ಸಿಗೋದು ಈಗ.
ಹೌದು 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 ಹೌದು, ಯಾಕಂತಂದ್ರೆ ಹೌದೌದು, ಹಾ
ಹೌದಲ್ಲ, ನೋಡಿದಿರಲ್ಲ, ಇಂದಿರಾ ಗಾಂಧಿನ ಹಿಗ್ಗಾಮುಗ್ಗ ಬೈಯೋರ್ಗೆ ಸಿದ್ದರಾಮಯ್ಯ ಸರ್ಕಾರ ಒಳ್ಳೊಳ್ಳೆ ಆಡ್ ಕೊಡ್ತಾ ಇದೆ.
ಹೌದು ಹೌದು, ಯಾಕಂದ್ರೆ ಅವ್ರ ಬಗ್ಗೆ ಸಿಂಪತಿ ಕ್ರಿಯೇಟ್ ಆಗ್ಬೇಕಲ್ಲ ಮೇಡಮ್ ಅವರೇ, ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬೆಳೆಸ್ಬೇಕಲ್ವಾ ಜನ ಮಧ್ಯದಲ್ಲಿ.
ಹ್ಮ್ ಅಂದ್ರೆ ಇವರು ಗೋಧಿ ಮುಖ್ಯಮಂತ್ರಿ ಆಗ್ಬಿಟ್ರಾ?
ಇರ್ಬೋದು ಇರ್ಬೋದು, ಯಾಕೆಂತಂದ್ರೆ ಪ್ರಚಾರ ಪ್ರಿಯರು.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಇವತ್ತು ಏನಾಗಿದೆ ಈ ಆಡ್ಸ್ ಕೊಟ್ಟು
ಅಲ್ಲ ರೇ ಸರ್, ಇವ್ರು 80+ ಆಗ್ತಾ ಇದಾರೆ. ಇವ್ರು ಇವಾಗ್ಲೂ ಸಹ ಸ್ವಾತಂತ್ರ್ಯದ ಬಗ್ಗೆ ಯೋಚನೆ ಬಂದಿಲ್ಲ ಅಂದ್ರೆ ಇನ್ನು ಇವ್ರಿಗೆ ಮಾತು ಕೈಕಾಲು ನಿಂತೋದಾಗ ಬರುತ್ತಾ ಸರ್?
ಮೇಡಮ್ ಅವರೇ, ಇನ್ನೊಂದು ವಿಷಯ ಹೇಳ್ತಾ ಇದೀವಿ.
ಹಾ
ಇವತ್ತು ದೇವೇಗೌಡರು ಕುಟುಂಬ ರಾಜಕಾರಣ ಅಂತಿದ್ರು, ಇವತ್ತು ಸಿದ್ದರಾಮಯ್ಯ ಏನಾಗಿದೆ
ಹಾ ಅದು ಅವ್ರ ಮಗನ RCBB ನ ಏನೋ ಹೇಳ್ತಾರಲ್ಲ,
ಅಲ್ಲ? ಹೌದು,
ಕ್ರಿಕೆಟ್ ಮ್ಯಾಚ್ ಅಲ್ಲಿ ಅವ್ರ ಮೊಮ್ಮಗನ್ ಕರ್ಕೊಂಬಂದ್ ಸೈನ್ ಹಾಕ್ಸಕ್ಕೆ ಅಷ್ಟೊಂದ್ ಜನ ಸೇರ್ಸ್ಬೇಕಾಗಿತ್ತ ಅಂತ ಇವತ್ತು ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಇಲ್ಲ, ಅದು ಆಕ್ಚುಲಿ ಅವ್ರನ್ನ ಪುಷ್ ಮಾಡೋದಕ್ಕೇನೆ ಅದನ್ನೆಲ್ಲ ತಂದ್ರು, ಅಲ್ಲಿ ಮಾಡಿದ್ರು ಕಾರ್ಯಕ್ರಮ ಅಂತ.
ಹ್ಮ್ ಅದೆಲ್ಲ ಹಿಂದೆ ಉಲ್ಟಾ ಆಗೋಯ್ತು ದುರದೃಷ್ಟವಶಾತ್.
ಹಾ ಹೌದು, ಉಲ್ಟಾ ಆಯ್ತು ಅದಷ್ಟೇ. ಅದೃಷ್ಟ, ಅದು ಕರ್ನಾಟಕದ ಅದೃಷ್ಟ ಅಂತಾನೆ ಹೇಳ್ಬೋದು ಅಲ್ಲಿ.
ಹಾ ಹ್ಮ್ ಹ್ಮ್
ಯಾಕಂತಂದ್ರೆ ಪಾಪ ಅಲ್ಲಿ 11 ಜನ ಅಮಾಯಕರು ಪ್ರಾಣ.
ಅಲ್ಲ, ಈಗ ಅವ್ರ ಮೊಮ್ಮಗನೇ ಆ ಕ್ರೌಡ್ ಅಲ್ಲಿ ಇದ್ದ ಅಂದ್ರೆ, ಸತ್ತಿದ್ದ ಅಂದ್ರೆ ಆ ನಷ್ಟನ ಇವ್ರು ಊಹಿಸಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಲ್ವಾ?
ಹಾ ಹಾ ಎಸ್ ಏನಾಯ್ತು?
ಇವತ್ತು ಎಷ್ಟು ಕುಟುಂಬಗಳು ಆ ರೀತಿ ದೀಪವನ್ನು ಕಳೆದುಕೊಂಡಿವೆ
ಹೌದು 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 ಮೇಡಮ್. ಇಲ್ಲ, ಅವರು ಹೇಗೆ ಅಂತ ಸಿಚುವೇಶನ್ ಅಲ್ಲಿ ಎಲ್ಲಿ ಸಿಕ್ಕಾಕೊಂತಾರೆ ಮೇಡಮ್ ಅವ್ರಿಗೆ?
ಅಂದ್ರೆ
ಅಲ್ಲ, ಇದಿರುತ್ತಲ್ಲ ಮೇಡಮ್ ಅವ್ರಿಗೆ, ಸೆಕ್ಯೂರಿಟಿ ಇರುತ್ತೆ, ಎಲ್ಲ ನೇರವಾಗಿ ಹೋಗಿ ಒಳಗೆ ಹೋಗೋದಕ್ಕೆ ದಾರಿ ಇರುತ್ತೆ, ಅವ್ರಿಗೆಲ್ಲ ಎಲ್ಲಿ ತೊಂದರೆ ಆಗುತ್ತೆ
ಹ್ಮ್ ಹೌದು, ಇವ್ರು ಯಾರು ಗಾಂಧೀಜಿ ಅವ್ರ ತರ ಥರ್ಡ್ ಕ್ಲಾಸ್ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡೋ ಜನ ಅಲ್ಲ. ಗಾಂಧೀಜಿ ಜನರ ಕಷ್ಟ ನೋಡಕ್ಕೆ ಅಂತಾನೆ ಮೂರನೇ ದರ್ಜೆ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡಿ ಜನ ಕಷ್ಟ ಅರಿತಾ ಇದ್ರು. ಇವತ್ತು MB Patil ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಮೂರನೇ ದರ್ಜದ ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೇ ಮಾಡ್ತಿಲ್ಲ ಸರ್. ಈಗ ಈ ಎಲ್ಲ ಸಮಸ್ಯೆಗಳಿಗೆ ನೀವು ಉತ್ತರ ಏನ್ ಕಂಡ್ಕೋಬೇಕು ಅಂತಿದ್ದೀರಾ?
ಮೇಡಮ್ ಅವರೇ? ಇವತ್ತು ಏನೇ ಪಡಿಬೇಕಾಗ್ಲಿ ದೇಶದಲ್ಲಿ ಹೋರಾಟದಿಂದಾನೇ ಪಡಿಬೇಕಾಗಿದೆ.
ಹ್ಮ್
ಇವತ್ತು ಅದನ್ನ ನಾವು ದೆಹಲಿಯಲ್ಲಿ ಹೋರಾಟದಲ್ಲಿ ಏನು 500ಕ್ಕೂ ಹೆಚ್ಚು ಸಂಘಟನೆಗಳು ಒಟ್ಟಾಗಿ ಹೋರಾಟ, ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟ ಮಾಡಿ ನಾವು ಪಡೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜಯನೂ ಗಳಿಸಿದೀವಿ ಆ ವಿಷಯದಲ್ಲಿ.
ಹ್ಮ್
ಅದೇ ರೀತಿ ಇನ್ನು ಮುಂದೆ ಎಲ್ಲ ಸಂಘಟನೆಗಳು ಒಟ್ಟುಗೂಡಿ ನಮ್ಮ ಶಕ್ತಿನ ಪ್ರದರ್ಶನ ಮಾಡದೇ ಇದ್ರೆ ಈ ರಾಜಕಾರಣಿಗಳು ಇವತ್ತು ಅವರ ಲಾಭಕ್ಕೆ ನಮ್ಮ ದೇಶನ ಬಲಿ ಕೊಡೋದಕ್ಕೂ ಯೋಚಿಸೋದಿಲ್ಲ, ನಮ್ಮ ದೇಶನ ಇನ್ನೊಂದು ದೇಶಕ್ಕೆ ಮಾರಾಟ ಮಾಡೋದಕ್ಕೂ ಹಣ ಬರ್ತದೆ ಅಂತಂದ್ರೆ ಇನ್ನೊಂದು ದೇಶಕ್ಕೆ ಮಾರಾಟ ಮಾಡೋದಕ್ಕೂ ರೆಡಿ ಆಗ್ತಾರೆ ಇವರು.
ಹ್ಮ್ ಹ್ಮ್ ಈಗ ನಿಮ್ಗೆ ಇದರಿಂದ ಇನ್ನೊಂದು ಹುನ್ನಾರ ಇದೆ ಸರ್. ಈಗ ಅಮೆರಿಕದ ಎಲ್ಲಾ ಉತ್ಪನ್ನಗಳಿಗೆ ಫ್ರೀ ಮಾರ್ಕೆಟ್ ಮಾಡ್ತಾರೆ ಭಾರತದಲ್ಲಿ.
ಹಾ, ಹೌದು
ಇದಕ್ಕೆ ರಾಜ್ಯ ಸರ್ಕಾರ ಏನಾದ್ರು ಮಾತಾಡಿದ್ಯಾ ಸರ್?
ಮೇಡಮ್ ಅವರೇ, ಇವತ್ತು ಮಾತಾಡೋದಕ್ಕೆ ಯಾರು ಮಾತಾಡ್ತಿದ್ದಾರೆ ಮೇಡಮ್ ಅವರೇ? ಯಾವ ವಿರೋಧ ಪಕ್ಷಗಳೇ
ಮುಖ್ಯಮಂತ್ರಿ ಅಂತ ಕೂಡ್ಸಿದೀವಲ್ಲ ಚೇರ್ ಮೇಲೆ, ಚೇರ್ ಅವ್ರದಲ್ಲ, ನಾವು ಎಲೆಕ್ಟ್ ಮಾಡಕ್ ಕಳ್ಸಿರೋದು.
ಅಲ್ಲ ಮೇಡಮ್ ಅವರೇ. ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲಿದೆ ಮೇಡಮ್ ಅವರೇ ಕರ್ನಾಟಕದಲ್ಲಿ?
ಯಾವ್ದಿದೆ ಸರ್ ಹಂಗಾದ್ರೆ ಪಕ್ಷ?
ಇಲ್ಲ, ಅವರು ಕೇಂದ್ರ ಸರ್ಕಾರ ಮಾಡಿರುವಂತದನ್ನೆಲ್ಲಾನು ಸರಾಸಗಟವಾಗಿ ಒಪ್ಕೊಳ್ತಾ ಇದ್ದಾರೆ ಅಂತಂದ್ರೆ ಅವರು ಹೌದು, ಅವ್ರು ಏನ್ ಇಂಪ್ಲಿಮೆಂಟ್ ಮಾಡಿದ್ರು ಬಿಜೆಪಿ ಇದ್ದಂತ ಸರ್ಕಾರ ಅದನ್ನ ಇವರು ಚಾಚು ತಪ್ಪದೆ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತ ಸರ್.
ಚಾಚು ತಪ್ಪದೆ ಮುಂದುವರಿಸ್ತಾ ಇದಾರ ಹಾಗಾದ್ರೆ? ಅಂದ್ರೆ ಇವರು ರಾಹುಲ್ ಗಾಂಧಿ ಅವ್ರ ಹತ್ರ ಹೋದಾಗ ಏನ್ ಉತ್ತರ ಹೇಳ್ತಾ ಇದಾರೆ ಸರ್ ಇವರು? ಈಗ ನಿಮ್ಮ ಬೇಡಿಕೆಗಳು ಒಂದ್ ಕಡೆ, ನೀವು ಅಲ್ಲೂ ತಲುಪಿಸ್ತಿದ್ದೀರಾ ಅವ್ರ ಹೈಕಮಾಂಡ್ಗುನು.
ಹೌದು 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 ಹೌದು
ಹೌದು. ಏನ್ ಉತ್ತರ ಹೇಳ್ತಾ ಇದಾರೆ ಇವರು?
ಮೇಡಮ್ ಅವರೇ, ಇವರು ಅಲ್ಲಿ ಏನು ಹೇಳ್ತಾರೆ, ಅಲ್ಲಿ ಅವರು ಲಿಕ್ಔಟ್ ಮಾಡಲ್ಲ, ನಮ್ಗೆ ಇವರು ಹೇಳೋದಿಲ್ಲ.
ಅಂದ್ರೆ ಕ್ರೆಡಿಬಿಲಿಟಿ ಕಳ್ಕೊಂಡ್ ಬಿಟ್ಟಿದಾರ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಅಲ್ಲಿ?
ಆದ್ರೆ ಹೌದು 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 ಮೇಡಮ್ ಅವರೇ, ಹೌದು, 100% ನಿಜ ಆಗ್ತಾ ಇದೆ. ಯಾಕೆಂತಂದ್ರೆ ನಮ್ಮ ರಾಜಣ್ಣ ಅವ್ರು ಮಾತಾಡೋದು ಮಾತಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹ್ಮ್
ಯಾಕೆಂತಂದ್ರೆ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗ್ತದೆ ಅಂತ ಹೇಳಿದ್ರಲ್ಲ, ಇದು 100% ನಿಜ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಇಲ್ಲಿ 100% ಸರ್ಕಾರ ಬದಲಾವಣೆ ಆಗುತ್ತೆ ಅನ್ನೋದಕ್ಕೇನೆ ಅವ್ರ ಆ ಮಾತು ಹೇಳಿದ್ದದು. ಇವರು ಏನು ಹೈಕಮಾಂಡ್ ಹತ್ರ ಇವರೆಲ್ಲಾ ಗೌರವನು ಕಳ್ಕೊಂಡಿದ್ದಾರೆ.
ಹೌದು.
ಇವತ್ತು ಸಿದ್ದರಾಮಯ್ಯರಿಗೆ ಮೂರ್ ಕಾಸು ಬೆಲೆನೂ ಇಲ್ಲ ಹೈಕಮಾಂಡ್ ಅಲ್ಲಿ.
ಹ್ಮ್
ಇವರು ಏನಂತಂದ್ರೆ ಯಾಕೆ ಇಟ್ಕೊಂಡಿದ್ದಾರೆ ಅಂತಂದ್ರೆ, ಎಲ್ಲಿ ನಮ್ಮನ್ನ ನಾವಿಲ್ಲಿ ಸರ್ಕಾರ ಬೀಳ್ಸಿದ್ರೆ ಎಲ್ಲಿ ಮುಂದಕ್ಕೆ ಇವರು ಬಿಜೆಪಿ ಜೊತೆ ಒಂದಷ್ಟು ಜನ
ಹ್ಮ್ ಸರ್, ಇವ್ರಿಗೆ ಸಿದ್ದರಾಮಯ್ಯ ಆಗ್ಲಿ ಇನ್ನೊಬ್ರಾಗ್ಲಿ Modi one nation one election one nation ನಾನೇ ಒಬ್ರೇ ಇರ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇವ್ರು ರಾಜಕೀಯ ಭವಿಷ್ಯ ಇರ್ಲಿ, ಇವ್ರ ಹತ್ರ ಇರೋ ಆಸ್ತಿಗಳನ್ನ ಕಿತ್ಕೊಂಡು ಸರ್ಕಾರದ್ದು ಅಂತಾರೆ. ಯಾಕೆ ಇವ್ರಿಗೆಲ್ಲ ಅರ್ಥ ಆಗ್ತಾ ಇಲ್ಲ?
ಏನ್ ಮೇಡಮ್? ಹಾ, ಇವರು
ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಮಾಡ್ಬೇಕು ಅಂತಿದ್ದಾರೆ ಮೋದಿ. ಆಗ ಒನ್ ನೇಷನ್ ಅಂದ್ರೆ ಇವ್ರ ರಾಜ್ಯ ಸರ್ಕಾರಗಳನ್ನ ಉಳಿಸಲ್ವಲ್ಲ.
ಅಲ್ಲ, ರಾಜ್ಯ ಸರ್ಕಾರಗಳು ಎಲ್ಲೇ ಅಧಿಕಾರ ಉಳಿತವೆ
ಅದೇ ಅದು ಯಾಕೆ ಅರ್ಥ ಆಗ್ತಾ ಇಲ್ಲ ಇವ್ರಿಗೆ?
ಎಲ್ಲ. ಇನ್ನೊಂದು ವಿಷಯ ಅವ್ರಿಗೆ ಅರ್ಥ ಆಗುವಂತದ್ದು ಏನಂತಂದ್ರೆ, ಒನ್ ನೇಷನ್ ಅಷ್ಟೇ, ನಮ್ಮ ಕುಟುಂಬ ನಾವು ಅಷ್ಟು ಬಿಟ್ರೆ ದೇಶ ಉಳಿಸ್ಬೇಕು ಅಂತ ಯಾರು ಮೇಡಮ್ ಅವ್ರಿಗಿದ್ದಾರೆ
ಬರೀ ದುಡ್ಡು ಮಾಡ್ಬೇಕು. ಹ್ಮ್ ಹ್ಮ್ ಇವ್ರ ಕುಟುಂಬದ ಜೊತೆ ಇನ್ನೆಷ್ಟು ವರ್ಷ ಇರಕ್ಕಾಗುತ್ತೆ ಸರ್? ಓನ್ಲಿ 10, 15?
ನೋಡಿ ಮೇಡಮ್ ಅವರೇ. ಇನ್ನೊಂದು ವಿಷಯ, ಮನುಷ್ಯ ಅವ್ರು
ಈಗ ಸಾಯ್ತಾ ಇದಾರೆ ಎಲ್ಲಾ ಯುವಕರೇ ಸತ್ತೋಗ್ತಾ ಇದಾರೆ ಆಫ್ಟರ್ ಕೊರೋನಾ ಇಂಜೆಕ್ಷನ್.
ಅಲ್ಲ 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 ಅಲ್ಲ, ಹುಟ್ಟಿದ ತಕ್ಷಣನೇ ಸಾವು ಒಂದು ಬರ್ದಿಟ್ಟಿದ್ದಂಗೆ, ಯಾವತ್ ಸಾಯ್ತ್ರೆ ಸಾಯ್ತೀವಿ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಅಲ್ಲ, ಸಾಯ್ದೆ ಅಂತೂ ಇರಕ್ಕಾಗಲ್ಲ ಅಲ್ವಾ?
ಆದ್ರೆ ಇವತ್ತು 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 ನಾವು ಅರಸು ಅವ್ರನ್ನ ಯಾಕೆ ನೆನ್ಸ್ಕೊಂತಿದೀವಿ ಮೇಡಮ್ ಅವರೇ?
ಸತ್ತು ಬದುಕಿದಾರೆ ಅದಕ್ಕೆ.
ಅವ್ರಿಗೆ ಸತ್ರು ಸಹ ಅವ್ರು ಮಾಡಿರೋಂತ ಕೆಲಸ ಕಾರ್ಯಗಳಿದೆಯಲ್ಲ, ಅದು ಅವ್ರನ್ನ ಬದುಕಿಸಿದೆ.
ಹಾ ಹಾ
ಆದ್ರೆ ಇವತ್ತು ಇವ್ರನ್ನ ಯಾರು ನೆನ್ಸ್ಕೊಂತಾರ? ಇವ್ರ ಸತ್ತ ಇದ ನಂತರ ಯಾರು ನೆನ್ಸ್ಕೊಳ್ಳೋದಿಲ್ಲ.
ಅಲ್ಲ, ಹಣ ಇರುತ್ತಲ್ಲ ಬಿಡ್ರಿ, ನೀವು ನೆನ್ಸ್ಕೊಳ್ತಿದ್ರೆ ಏನು ಅಂತ ಇದಾರೆ ಸರ್.
ಯಾಕಂದ್ರೆ ಇವ್ರ ಸ್ವಾರ್ಥಕ್ಕೋಸ್ಕರ ಅಧಿಕಾರ ಮಾಡಿರೋಂಥವ್ರು ಇವರೆಲ್ಲಾನು. ಇವ್ರನ್ನ ಯಾರು ನೆನ್ಸ್ಕೊಳ್ಳೋದಿಲ್ಲ. ಈ ಜನಸಾಮಾನ್ಯರಿಗೆ ಅನುಕೂಲ ಆಗ್ಬೇಕಾಗಿರುವಂತ ಕೆಲಸ ಕಾರ್ಯಗಳು ಏನ್ ಮಾಡ್ತಿದ್ದಾರೆ ಮೇಡಮ್ ರೇ?
ಹ್ಮ್
ಇವತ್ತು ಏನಾಗ್ತಾ ಇದೆ ಇವತ್ತು?
ಸರ್, ನಮ್ಮ ರಾಜ್ಯದಲ್ಲಿ ಒಬ್ರು ಕೃಷಿ ಸಚಿವರು ಅಂತ ಇದ್ದಾರೆ. ಅವ್ರು ಎಲ್ಲೂ ಸಹ ಅಗ್ರೆಸಿವ್ ಆಗಿ ಕೇಂದ್ರದ ನೀತಿ ಬಗ್ಗೆ ಮಾತನಾಡಿದ್ ನಾನು ನೋಡೇ ಇಲ್ಲ.
ಹೌದು ಮೇಡಮ್,
ನಿಮ್ಗೇನಾದ್ರೂ ಸಿಗ್ತಾರಾ ಕೃಷಿ ಸಚಿವರು?
ಎಲ್ಲಿ ಸಿಗ್ತಾರೆ ಮೇಡಮ್ ಅವರೇ? ಅವರು ಮಂಡ್ಯ ಸಚಿವರಾಗ್ಬಿಟ್ಟಿದ್ದಾರೆ.
ಬರೀ ಮಂಡ್ಯದಲ್ಲೂ ಸಹ ನಾನು ಎಲ್ಲೂ ನೋಡಿಲ್ಲ. ಮಂಡ್ಯದಲ್ಲಿ ಬರೀ ಇವ್ರ ರಾಜಕಾರಣಿಗಳೆಲ್ಲ ಪ್ರೈವೇಟ್ ಸ್ಕೂಲ್ ಮುಚ್ಚೋದು, ಅಲ್ಲ ಕ್ಷಮಿಸಿ, ಸರ್ಕಾರಿ ಶಾಲೆ ಮುಚ್ಚೋದು, ಪ್ರೈವೇಟ್ ಸ್ಕೂಲ್ ಇನಾಗ್ರೇಷನ್ ಮಾಡೋದು.
ಸರ್ಕಾರಿ
ಮಿಸ್ಟರ್ DK Shivakumar ಆಗಿರ್ಬೋದು, ಅವ್ರ ತಮ್ಮ ಆಗಿರ್ಬೋದು, ಅಥವಾ ನರೇಂದ್ರ ಸ್ವಾಮಿ ಇರ್ಬೋದು.
ಹೌದು ಮೇಡಮ್, ಹೌದು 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 ಮೇಡಮ್ ಅವರೇ. ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ಇನ್ನೊಂದು 5 ವರ್ಷ ಮೇಡಮ್ ಅವರೇ, ಕರ್ನಾಟಕದಲ್ಲಿ ಒಂದು 10% ಸರ್ಕಾರಿ ಶಾಲೆಗಳು ಉಳಿಬೋದು ಅಷ್ಟೇ.
ಹಾ ಹ್ಮ್
ಹೈಸ್ಕೂಲ್ ಮೇಲೆ ಮಿಡ್ಲ್ ಸ್ಕೂಲ್ ಶಾಲೆಗಳು ಯಾವುದು ಉಳಿಯೋದಿಲ್ಲ.
ಹ್ಮ್ ಸರ್, ನಿಮ್ಗೆ ಯಾಕೆ ಹಂಗ್ ಮಾಡ್ತಾ ಇದಾರೆ ಅಂತ ಗೊತ್ತಾ ಸರ್?
ಎಜುಕೇಶನ್ ಸಿಗ್ಬಾರ್ದು ಅಂತ ಜನಸಾಮಾನ್ಯರಿಗೆ, ಬಡ ಮಕ್ಕ.
ನೀವು ಕೆಳಮಟ್ಟದಲ್ಲಿ ಇರ್ಬೇಕು. ಹಿಂದೆ ಇತ್ತಲ್ಲ ಗೌಡ್ರ ಮನೆ ಮುಂದೆ ಹೋಗಿ SC ST ಅವರು ದೊರೆ ಅಣ್ಣ ಅಪ್ಪ ಅನ್ಕೊಂಡಿರ್ಬೇಕಲ್ಲ.
ಹೌದು ಹೌದು ಹೌದು, ಹಣ ಇರೋಂತವನ್ ಮಾತ್ರ, ಹಣ ಇರೋಂತವನ್ ಮಾತ್ರ ಅಲ್ಲ, ಹಣ ಇರೋಂತವನ್ ಮಾತ್ರ ಎಜುಕೇಶನ್ ಪಡಿಬೇಕು, ಹಣ ಇಲ್ಲದೆ ಇರೋರು ಜೀತದಾಳಗಳಾಗಿ ದುಡಿಬೇಕು ಅಂತ.
ಮೊದ್ಲಿದ್ರಲ್ಲ ಜೀತದವ್ರು ಜನ, ಹಂಗೆ ಬೇಕಾಗಿದೆ ಅವ್ರಿಗೆ.
ಹೌದು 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 ಹೌದು.
ಮತ್ತೆ ರೈತರೆಲ್ಲ ಜೀತದವ್ರಾಗ್ಬೇಕಾಗಿದೆ, ಅವರು ಶಿಕ್ಷಣ ಪಡಿಬಾರ್ದು.
ಇವತ್ತು ನಾವ್ ಹೇಳೋದು ಇಷ್ಟೇ ಮೇಡಮ್ ಅವರೇ, ರೈತರಿಗೆ ಒಂದೇ ಮಾತೆ. ಇವತ್ತು ಯಾವ್ದು
ಅಲ್ಲ, ಇಷ್ಟು ಸರ್ಕಾರಿ ಶಾಲೆ ಮುಚ್ತಾ ಇದ್ರು, ಹಳ್ಳಿಲಿ ನಮ್ಗೆ ಗೌರ್ಮೆಂಟ್ ಸ್ಕೂಲೇ ಬೇಕು ಅಂತ ಯಾಕೆ ಹಳ್ಳಿ ಜನ ರೈತರು ಯಾಕೆ ಕೇಳಲ್ಲ ಅಂತ?
ಮೇಡಮ್ ಅವರೇ, ಇವತ್ತು ತಾವು ಅರ್ಥ ಮಾಡ್ಕೋಬೇಕು ಮೇಡಮ್ ಅವರೇ, ಇವತ್ತು ಇಂಗ್ಲಿಷ್ ಇಲ್ಲದೆ ಯಾವುದೇ ಜಾಬ್ ಇಲ್ಲ, ಉದ್ಯೋಗ ಇಲ್ಲ.
ಹಾ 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 ಇಂಗ್ಲಿಷ್ ಮೀಡಿಯಮೇ ತೆಗಿತಾ ಇದಾರಲ್ಲ, ಅದನ್ನೇ ಮಾಡ್ರಯ್ಯ ಅಂತ ಹೇಳ್ಬೇಕು.
ಸರ್ಕಾರಿ ಶಾಲೆ ಎಲ್ಲಿ ಎಲ್ಲಿ ಎಷ್ಟು ದಿವಸ ಆಯ್ತು ಮೇಡಮ್ ಅವರೇ ಹೇಳಿ? ಯಾವ ಎಲ್ಲಿ ಮಾಡಿದ್ದಾರೆ? ಹೋಬ್ಳಿಗೆ ಒಂದು ಅಂತ ಹೇಳಿದ್ರು, ಯಾವ್ಯಾವ ಹೋಬ್ಳಿಯಲ್ಲಿ ಮಾಡಿದ್ದಾರೆ?
ಹಾ
ಮಾಡಿಲ್ಲ. ಅವರು ಬರೀ ಮಾತಲ್ಲಿ ಹೇಳ್ತಿದಾರೆ ಅಷ್ಟೇ.
ಅಂದ್ರೆ ನಿಮ್ ಶಿಕ್ಷಣ ಕೊಡಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ಹೌದು, ಯಾಕಂದ್ರೆ ಜನಸಾಮಾನ್ಯರು ಅವ್ರಿಗೆ ಹಣ ಇದ್ರೆ ಮಾತ್ರ ಶಿಕ್ಷಣ ಪಡೀರಿ, ಇಲ್ಲದ್ರೆ ಬೇಡ ಅಷ್ಟೇ.
ಹಾ
ಹಣ ಇರೋರು ಮಾತ್ರ ಶಿಕ್ಷಣ ಪಡಿಬೇಕಷ್ಟೇ.
ಹ್ಮ್
ಆ ಪರಿಸ್ಥಿತಿಯಲ್ಲಿ ಈ ದೇಶನ ಅವರು ನಡೆಸ್ತಾ ಇದ್ದಾರೆ
ಸರ್, ಈಗ ಹಿಂದೆ ಒಂದ್ ಸರ್.
ಇವತ್ತು. ನೋಡಿ ಮೇಡಮ್ ಅವರೇ, ಇವತ್ತು ನೀರಿಗೆ ಟ್ಯಾಕ್ಸ್ ಹಾಕ್ತಿದ್ದಾರೆ ಅಂತಂದ್ರೆ ರೈತರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬೇಕು ಅಂತ.
ಹ್ಮ್ ಹೌದು, ನಿಮ್ ಭೂಮಿ ಕಿತ್ಕೋತಾರೆ. ಯಾಕಂದ್ರೆ ಈಗ ಟ್ರಂಪ್ ಹೇಳ್ದಂಗ್ ಕೇಳಲಿಲ್ಲ ಅಂದ್ರೆ ನರೇಂದ್ರ ಮೋದಿ ಕೇಳಲೇಬೇಕೀಗ.
ಮತ್ತೆ ಈಗ ಸರ್ಕಾರಿ ಶಾಲೆಗಳು ಮುಚ್ತಾರೆ ಅಂತಂದ್ರೆ ಬಡಬಗ್ಗರಿಗೆ ಎಜುಕೇಶನ್ ಇಲ್ಲದೆ ಎಜುಕೇಶನ್ ಇಂದ ಹೊರಗಾಕ್ತಿದ್ದಾರೆ ಅಂತ.
ಹೌದು.
ಏನ್ ನಡೀತಿದೆ ಅಂತ ಗೊತ್ತಾಗ್ಬಾರ್ದಲ್ವಾ ಜನಕ್ಕೆ?
ಇವೆಲ್ಲ ಅಲ್ಲ ಅಲ್ಲ ಅಲ್ಲ, ಇವಾಗ ಅವರಷ್ಟಕ್ಕೆ ಅವರೇ ಹೊರಗೋಗ್ಬಿಡ್ಬೇಕು.
ಹಾ.
ಈ ಪರಿಸ್ಥಿತಿಗೆ ತಂದು ಏನ್ ನಮ್ ಸಂವಿಧಾನ ಹೇಳಿತ್ತು, ಪ್ರತಿಯೊಬ್ಬರಿಗೂ ಶಿಕ್ಷಣದ ಮೂಲಭೂತ ಹಕ್ಕು ಅಂತ ಹೇಳಿ, ಇವತ್ತು ಅದರಿಂದಾನೇ ನಮ್ಮನ್ನು ವಂಚನೆ ಮಾಡ್ತಿದಾರಲ್ಲ ಮೇಡಮ್ ಅವರೇ.
ನೋಡಿ, ನಿಮ್ಗೆ ಶಿಕ್ಷಣ ವಂಚನೆ ಮಾಡಿದ್ದಾರೆ, ಆರೋಗ್ಯ ವಂಚನೆ ಮಾಡಿದ್ದಾರೆ, ಭೂಮಿ ವಂಚನೆ ಮಾಡಿದ್ದಾರೆ, ಆಮೇಲೆ ನೀರ್ ವಂಚನೆ ಮಾಡಿದ್ದಾರೆ, ಗಾಳಿನೂ ವಂಚನೆ ಮಾಡ್ಬಿಟ್ಟಿದ್ದಾರೆ.
ಹೌದು, ಹಾ, ಅಲ್ಲೋ, ಹೌದು,
ಯಾಕಂದ್ರೆ ಎಲ್ಲಾ ಕಡೆ ಇವರು ಗಣಿಗಾರಿಕೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ನಿಮ್ಗೆ ಎಲ್ಲಾನು ವಂಚನೆ ಮಾಡಿ ಅವ್ರ ಮನೇಲಿ ತುಂಬಿಕೊಂಡಿದ್ದಾರೆ ಸಂಪತ್ತನ್ನ.
ಅಲ್ಲ ಅಲ್ಲ ಅಲ್ಲ, ಸರಿ, ಹೌದು. ಅವ್ರಿಗೆ ಸಂಪತ್ತು ತುಂಬಿಕೊಂಡು ಏನಾದ್ರು ತಗೊಂಡ್ ಹೋಗ್ತಾರ ಅಂತಂದ್ರೆ ಇಲ್ಲೂ ತಗೊಂಡ್ ಹೋಗಲ್ಲ.
ಇಲ್ಲ, ಅವ್ರ ವಂಶಸ್ಥರು ಚೆನ್ನಾಗಿರ್ಬೇಕು ಅವ್ರಿಗೆ.
ಅಲ್ಲ ಮೇಡಮ್ ಅವ್ರೆ, ಅವ್ರ ವಂಶಸ್ಥರು ಏನಾದ್ರು ಈ ಸಮಾಜಕ್ಕೆ ಏನಾದ್ರು ಒಳ್ಳೆ ವ್ಯಕ್ತಿಗಳಾಗಿ ಬೆಳೀತಾರ ಅಂತಂದ್ರೆ ಅದು ಇಲ್ವಲ್ಲ ಮೇಡಮ್ ಅವ್ರೆ. ಅವ್ರ ವಂಶಸ್ಥರು ಯಾವ ರೀತಿ ಬೆಳೀತಾರೆ ಮಕ್ಕಳು?
ಹಣ ಕಷ್ಟಪಡದೆ ಹಣ ಬಂದ್ರೆ ಅವ್ರ ಹೆಂಗ್ ಒಳ್ಳೆಯವ್ರಾಗ್ತಾರೆ ಸರ್?
ಇವತ್ತು ನಾವು ಓಪನ್ ಆಗಿ ಹೇಳ್ತೀನಿ ಮೇಡಮ್ ಅವರೇ, ನಮ್ಮ ರೇವಣ್ಣನ ಮಕ್ಳು ಏನಾಗಿದ್ದಾರೆ?
ಹಾ
ಒಳ್ಳೆ ಒಳ್ಳೆ ವ್ಯಕ್ತಿಗಳಾಗಿದ್ದಾರಾ?
ಹಾ, ರೇವಣ್ಣ ಅವ್ರು ಇರ್ಬೋದು, ಎಲ್ಲ ರಾಜಕಾರಣಿಗಳ ಮಕ್ಳು ಪಬ್ಬಲ್ಲಿ ಬಾರಲ್ಲಿ ಕುಣಿತಾ ಬಿದ್ದಿರ್ತಾರೆ.
ನೀವು ಬೇಕಾದಷ್ಟು ಹಣ ಮಾಡಿದ್ರಿ. ಅಲ್ಲ, ಅವ್ರು ಉದಾಹರಣೆಗೆ ಅವ್ರದ್ದು ಒಂದು ಕೊಡ್ತೀನಿ ಅಷ್ಟೇ.
ಹಾ
ಎಲ್ಲರ ಮಕ್ಕಳು ಅದೇ. ಇವ್ ನಮ್ಮ ಸಿದ್ದರಾಮಯ್ಯ ಅವ್ರ ಮಗ ಏನಾಯ್ತಾ?
ಹಾ
ಇವರು ನೀವು ಅಕ್ರಮ ಸಂಪತ್ತುಗಳೆಲ್ಲ ಅದನ್ನ ಅವ್ರು ಖರ್ಚು ಮಾಡೋದಕ್ಕೆ ಹೋಗ್ತಾನೆ ಹೆಚ್ಚು ಕಡಿಮೆ ಆಗಿದ್ದು.
ಹಾ.
ಇವೆಲ್ಲ ತಗೊಂಡ್ರಾಗೇನ ಎಲ್ಲಿಗೆ ಹೋಗ್ತದೆ ಅದು ಸಮಾಜ?
ಈಗ ಸಿದ್ದರಾಮಯ್ಯ ಅವ್ರಾದ್ರೂ ಏನಾದ್ರು ಬಾರ್ ನಡ್ಸೋದ್ ಬಿಟ್ಟಿದಾರ ಸರ್ ಅವ್ರ ಕುಟುಂಬದವರು?
ಎಲ್ಲಿ ನಡೆಸ್ತಾ ಇದಾರಲ್ಲ ಮೇಡಮ್ ಅವರೇ, ಇದೆಲ್ಲ
ಅದೇ ಇವ್ರು ಬಾರ್ ನಡ್ಸೋರ್ನ ನಾವು ಚೀಫ್ ಮಿನಿಸ್ಟರ್ ಮಾಡಿದ್ದು ತಪ್ಪ್ಯಾರ್ದು ಸರ್
ಜನಸಾಮಾನ್ಯರದೆ ಇವತ್ತು.
ಅಲ್ವಾ? ಒಬ್ಬ ಬಾರ್ ನಡ್ಸೋ ವ್ಯಕ್ತಿನ ಚೀಫ್ ಮಿನಿಸ್ಟರ್ ಮಾಡಿದ್ರೆ ತಪ್ಪ್ಯಾರ್ದು?
ಮೇಡಮ್ ಅವರೇ,
ಇದನ್ನ ಹೇಳಿದ್ರ ಅಂಬೇಡ್ಕರ್ ಹೇಳಿದ್ರ ಈ ರೀತಿ ಅವ್ರನ್ನ ಆಯ್ಕೆ ಮಾಡಿ ಅಂತ?
ಇವತ್ತು ಮೇಡಮ್ ಅವರೇ, ನಾವೊಂದು ವಿಷಯ ಹೇಳ್ತಾ ಇದ್ದೀನಿ. ನಮ್ಮ ರಾಜಕಾರಣಿಗಳ ಒಂದು ಕಡೆಯಿಂದನೇ ತಪ್ಪಾಗ್ತಾ ಇಲ್ಲ,
ಹ್ಮ್
ನಮ್ಮ ಮತದಾರರು ಸಹ ಒಂದು ಸಾರಿ ಒಂದು 5 ವರ್ಷ ನಾವು ಪ್ರಾಮಾಣಿಕವಾಗಿ ಓಟ್ ಹಾಕ್ತೀವಿ ಅಂತ ತೀರ್ಮಾನ ಮಾಡ್ಬಿಟ್ರೆ ಇವರೆಲ್ಲ ಹೋಗ್ಬಿಡ್ತಾರೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್. ಸರ್, ಅವ್ರು ಪ್ರಾಮಾಣಿಕವಾಗಿ ಓಟ್ ಹಾಕಬೇಕು ಅಂದ್ಕೊಂಡ್ರು ಅವ್ರಿಗೆ ಹೊಟ್ಟೆಗೆ ಬಟ್ಟೆಗೆ ಇಲ್ದಂಗ್ ಮಾಡಿಟ್ಟಿದಾರಲ್ಲ ಸರ್ ಇವರು.
ಅಲ್ಲ, ಬಟ್ಟೆಗೆ ಇಲ್ಲದೆ ಇದ್ರು ಪರವಾಗಿಲ್ಲ ಮೇಡಮ್ ಅವರು, ಒಂದು ಸಾರಿ ಓಟ್ ಹಾಕೋದಕ್ಕೇನ್ ಮೇಡಮ್ ಅವರೇ, ಇವರು ಮಾಡ್ಬೇಕಲ್ಲ.
ನಾವು ಪ್ರಾಣ ಬಿಡ್ತೀವಿ, ನಿಮ್ಗೆ ದುಡ್ಡು ಇಸ್ಕೊಳ್ಳಲ್ಲ ನಿಮ್ಮ ಹತ್ರ ಅಂತ ಶಪಥ ಮಾಡ್ಬೇಕಾಗಿದೆ ಈಗ ಅವರೆಲ್ಲ.
ಮೂರ್ ತಗೊಳ್ಳಿ ಮೇಡಮ್ ಅವರೇ, ಮೂರು ಕಡೆನೂ ತಗೊಳ್ಳಿ, ಒಳ್ಳೆ ಒಂದ್ ಓಟ್ ಮಾಡಿ.
ಹಾ, ಈಗ ನೀವು ಒಳ್ಳೆಯವರು ಅಂತಾನೆ ಒಟ್ಟು ಒಬ್ರನ್ ತಂದ್ರಿ ಚೀಫ್ ಮಿನಿಸ್ಟರ್ ಅಂತ.
ನಾವು ಅದನ್ನೇ ಹೇಳ್ತಾ ಇರುವಂತದ್ದು.
ಈಗ ಅವ್ರು ನಿಮ್ಮ ರೈತರ ಸಮಸ್ಯೆಗೆ ಕೇಳ್ತಾ ಇಲ್ವಲ್ಲ, ಏನ್ ಮಾಡ್ತೀರಾ?
ಅದು ಇದು 100% ಒಪ್ಕೋಬೇಕಾಗಿರೋದು ಇದು.
ಅಲ್ಲ, ಈಗ ಒಳ್ಳೆ ಹೂ ಅಂತ ಮುಟ್ಟಿದ್ರೆ ಹಾವಾದ್ರೆ ಏನ್ ಮಾಡಕ್ಕಾಗುತ್ತೆ?
ಯಾಕಂದ್ರೆ ಅದು 100% ಆಗಿತ್ತು. ಇವತ್ತು ಆಗಿರೋದು ಅದೇ ಪರಿಸ್ಥಿತಿನೇ ನಮ್ಗೆ ಆಗಿರೋಂಥದ್ದು.
ಈಗ ಬಾಯ್ಲಿಂಗ್ ಪಾಯಿಂಟ್ ಬಂದಿದ್ಯಾ ರೈತರ ಸಮಸ್ಯೆಗಳು ಸರ್?
ಯಾಕೆಂತಂದ್ರೆ ಹೌದು ಮೇಡಮ್ ಅವರೇ, ಬಾಯ್ಲಿಂಗ್ ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ, ಕೋಲಾರ ನಾವು ವಿಷದ ನೀರು ಕುಡಿತಾ ಇದೀವಿ, ಅದು ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ ಸರ್ಕಾರ.
ಹಾ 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 ಹ್ಮ್
ಮತ್ತೆ ಈ ರೀತಿ ಭೂಮಿ ಕಸಿದ್ಕೊಳ್ತಾ ಇದಾರೆ, ಅದ್ರ ಕಡೆ ಗಮನ ಕೊಡ್ತಿಲ್ಲ.
ಹ್ಮ್
ಇವತ್ತು ಭೂಮಿ ಅಲ್ಲಿ ಇಲ್ಲಿ ರೈತರು ಏನು ದರಖಾಸ್ತು ಮೂಲಕ ಭೂಮಿ ಪಡಿಬೇಕು ಅಂತ ಅರ್ಜಿ ಹಾಕಿದ್ದಾರೆ, ಸಂಪೂರ್ಣವಾಗಿ ಎಲ್ಲಾ ಅರ್ಜಿಗಳನ್ನು ವಜಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದ್ರ ಕಡೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಯಾಕೆ ಒಂದೇ ಸಾರಿ ಇಷ್ಟು ಅರ್ಜಿಗಳು ವಜಾ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳ್ತಾ ಇಲ್ಲ.
ಹ್ಮ್ ಅದೇನೇ ಸರ್, ನೀವು ಕೃಷಿ ಸಚಿವರನ್ನ ಯಾಕೆ ಇನ್ನೂ ಘೇರಾವ್ ಮಾಡ್ಲಿಲ್ಲ ಅಂತ ನನ್ ಪ್ರಶ್ನೆ.
ಇವತ್ತು ನಮ್ಮ ಅಲ್ಲ ಮೇಡಮ್ ಅವ್ರು ಎಲ್ಲಿ ಕೋಲಾರ ಕಡೆ ಯಾವಾಗ ಬರ್ತಾರೆ? ಬೇರೆ ಜಿಲ್ಲೆಗಳಿಗೆ ಎಲ್ಲಿ ಬರ್ತಾರೆ?
ಅವ್ರಂದ್ರೆ ಬರೀ ಮಂಡ್ಯ ಜಿಲ್ಲೆ ಕೃಷಿ ಸಚಿವರ ಹಾಗಾದ್ರೆ?
ಇಲ್ಲ, ಅವರು ಏನಿದ್ರು ಬೆಂಗಳೂರು ಸಿಟಿಯಲ್ಲಿ ಇರ್ತಾರೆ.
ಹಾ, ಅಂದ್ರೆ ಪತ್ರಕರ್ತರು ಯಾರ್ ನಮ್ ತರ ಪ್ರಶ್ನೆ ಕೇಳ್ತಾರ ಅವ್ರು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅವರು, ಅಲ್ವಾ?
ಹಾ, ಅವರು ಹೌದು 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 ಹೌದು
ಮೋದಿಯ ಭಕ್ತರು ಇವರೆಲ್ಲ, ಕಾಂಗ್ರೆಸ್ ಅಲ್ಲಿರುವ ಮೋದಿ ಭಕ್ತರು ಇವರು.
ಹೌದು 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 100% ಇದು. ಈಗ ಆಗಿದೆ ಮೇಡಮ್ ಅವರ ದೇಶದ ಕತೆ.
ಸರ್, ಈಗ ಈಗ ಈ ಕತೆ ಏನೋ ಆಗಿದೆ, ಆದ್ರೆ ಇದೇ ಪಾಯಿಂಟ್ ಅಲ್ಲಿ ಇದ್ದೇ ಗಾಂಧೀಜಿ ಎಲ್ಲರಿಗೂ ಸ್ವತಂತ್ರ ಕೊಡಿಸಿದ್ರು. ಅದನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಏನೇನೋ ಸಮಸ್ಯೆಗಳಾಗಿವೆ, ಆದ್ರೂ ಸುಮ್ನೆ ಇರಕ್ಕಾಗಲ್ಲ. ನಾನು ಒಂದು ಪುಸ್ತಕ ಓದ್ತಾ ಇದ್ದೆ, ಮಿಲಂದ್ ಕುಂದೇರಾ ಪುಸ್ತಕ ಓದ್ತಾ ಇದ್ದೆ.
ಹಾ ಹಾ
ಆ ಜಕ್ಕನ್ನ ಊರಲ್ಲಿ ಅವ್ರಿಗೆ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ಗೋಡೆ ಬರಹಗಳಿರ್ತಾ ಇತ್ತು, ಜನ ಸಾಹಿತ್ಯಗಳನ್ನ ರಚಿಸ್ತಾ ಇದ್ರು, ಏನೆಲ್ಲ ಅನ್ಯಾಯ ಆಗ್ತಿದೆ ಅಂತ.
ಹೌದು.
ಎಲ್ಲಿದೆ ಹಾಗಾದ್ರೆ ನಮ್ಮಲ್ಲಿ ಸಾಹಿತಿಗಳಿಲ್ವಾ, ಹೋರಾಟಗಾರರಿಲ್ವಾ, ಕಲಾವಿದ್ರಿಲ್ವಾ? ಯಾಕೆ ಏನು ಹೋರಾಟ ಆಗ್ತಾ ಇಲ್ಲ ಸರ್?
ಇವತ್ತು ಸರ್ಕಾರಿ ಕಚೇರಿಗಳ ಗೋಡೆ, ಕಾಂಪೌಂಡ್ ಗೋಡೆಗಳ ಮೇಲೆ ಸಂಪೂರ್ಣವಾಗಿ ಬರಹ ಇರ್ತಾ ಇತ್ತು.
ಹಾ,
ರೈತರ ಇದು ಏನು ಭೂಮಿ ಹಕ್ಕು, ರೈತರ ಹಕ್ಕು ಅಂತ ಹೇಳಿ ಈ ರೀತಿ ಪ್ರತಿ ಎಲ್ಲ ಯಾವ ರೋಟಲ್ಲಿ ಹೋಗುವಂತವರೆಲ್ಲ ಅದನ್ನು ಓದ್ಕೊಂಡು ಹೋಗೋರು.
ನಾನು ಸಣ್ಣವಳಿದ್ದಾಗ ಆತರ ಬರಹಗಳನ್ನ ನೂರ್ ನೋಡ್ತಾ ಇದ್ದೆ.
ನೂರು ಏನ್ ನೂರೇನ್ ಮೇಡಮ್, ಪ್ರತಿಯೊಂದು ಸರ್ಕಾರಿ ಗೋಡೆಗಳ ಮೇಲೆ ಬರೀತಾ ಇದ್ರು.
ಹಾ, ಇವತ್ತು ಸರ್ಕಾರಿ ಗೋಡೆಗಳನ್ನ ಖಾಸಗಿ ಮಾಡ್ಕೊಂಡ್ಬಿಟ್ಟಿದಾರೆ ಅವ್ರು ಇವತ್ತು.
ಇವತ್ತು ರಾತ್ರಿ ಈಗ ಏನಾಗಿದೆ ಅಂತಂದ್ರೆ, ರಾತ್ರಿ ಬರದ್ ಬಂದ್ರೆ ಬೆಳಗ್ಗೆ ವೈಟ್ ಪೇಂಟ್ ಅಲ್ಲಿ ಅಡಿಸ್ತಾರೆ, ಮತ್ತೆ ಅದನ್ನ ಕೇಸ್ ಹಾಕ್ತಾರೆ.
ಹಾ ಹಾ ಹಾ, ಅಂದ್ರೆ ನ್ಯಾಯಾಂಗವೂ ಸಹ ಇವತ್ತು ಬರೀಲಿ ಬಿಡ್ರಿ, ಅವ್ರ ಪ್ರಾಬ್ಲಮ್ಸ್ ಇನ್ನೆಲ್ರಿ ಹೇಳ್ಬೇಕು ಅನ್ನೋ ತರ ವ್ಯವಸ್ಥೆ ಆಗ್ತಾ ಇಲ್ಲ.
ಈ ಕಡೆ ಬರ. ಹೌದು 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 ಮೇಡಮ್ ಅವರೇ, ಇವತ್ತು ಏನಾಗಿದೆ, ನ್ಯಾಯಾಂಗ ಏನಾಗಿದೆ, ವಾಸ್ತವವಾಗಿ ಏನು ತಳಮಟ್ಟದಲ್ಲಿ ಏನ್ ನಡೀತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಿಲ್ಲ ಮೇಡಮ್ ಅವರೇ. ದಾಖಲೆಗಳು, ಸವಲತ್ತುಗಳು ಮತ್ತೆ ಮೂಲಭೂತ ಸೌಕರ್ಯಗಳು ಅಂತ ಹೇಳ್ತದಷ್ಟೇ.
ಹ್ಮ್
ಆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಆ ನಷ್ಟ ಆದಂತ ಸಮಯದಲ್ಲಿ, ಮೂಲಭೂತ ಸೌಕರ್ಯ ಸಿಗದೆ ಇದ್ದಂತ ಸಮಯದಲ್ಲಿ ಅವ್ರು ಪ್ರತಿಭಟನೆ ಮಾಡುವ ಹಕ್ಕಿದೆ ಅಂತ ಹೇಳಿ ಎಲ್ಲೂ ಹೇಳೋದಿಲ್ಲ.
ಹ್ಮ್ ಹ್ಮ್
ಹೋರಾಟದ ಹಕ್ಕಿದೆ ಅಂತ ಹೇಳ್ತಾರೆ, ಎಲ್ಲಿ ಹೋರಾಟ ಮಾಡ್ಬೇಕು ಅಂತಂದ್ರೆ ಹೇಳೋದಿಲ್ಲ.
ಹ್ಮ್ ಅಂದ್ರೆ ನೀವು ಹೋರಾಟ ಕೇಳಿದ್ರು ನಿಮ್ಮಲ್ಲಿ ಕೇಸ್ ಬೀಳ್ತವೆ ಅಂತ ನೀವ್ ಹೇಳ್ತಾ ಇರೋದು.
100% ಆಗ್ತಾ ಇದೆ ಇವತ್ತು.
ಹಾ
ಇವತ್ತು ಅದೇ ಪರಿಸ್ಥಿತಿ ಆಗಿದೆ. ಇವತ್ತು 16 ಕೇಸಿಗೆ ನಾನು ಕೋರ್ಟ್ಗೆ ಓಡಾಡಿದ್ರೆ, ನೀವ್ ಹೇಳಿ ಮೇಡಮ್, 16 ಕೇಸಿಗೆ ನಾನು ಕೋರ್ಟ್ಗೆ ಓಡಾಡಿದ್ರೆ ಎಲ್ಲಿ ಮನೇಲಿ ಇರಕ್ಕಾಗುತ್ತಾ?
ಹ್ಮ್ ಹಾ ಹ್ಮ್ ನೀವೆಲ್ಲಿ ಬೆಳೆ ಬೆಳೆಯಕ್ಕಾಗುತ್ತೆ?
ಅಲ್ಲ, ಬೆಳೆ ಬೆಳೆಯಕ್ಕಾಗುತ್ತಾ? ಹೋರಾಟ ಮಾಡಕ್ಕಾಗುತ್ತಾ? ಏನ್ ಮಾಡಕ್ಕಾಗುತ್ತೆ ನಾನು?
ಹ್ಮ್ ಹಾ, ಇದಕ್ಕೆಲ್ಲ ಒಂದ್ ಕನ್ಕ್ಲೂಷನ್ ಸದ್ಯದಲ್ಲೇ ಬರುತ್ತಾ ಸರ್? ಇನ್ನೊಂದ್ ಶತಮಾನ ಹೋಗ್ಬೇಕಾ?
ಮೇಡಮ್ ಅವರೇ, ಇದು ಬಹಳ ದಿವಸ ಇಲ್ಲ.
ನನ್ಗ್ ಗೊತ್ತಿರೋ ಪ್ರಕಾರ 5 ರಿಂದ 10 ವರ್ಷದ ಒಳಗಡೆ ಅದು ಸೈಕಲ್ ಇದ್ದಂಗೆ, ಸೈಕಲ್ ಚಕ್ರ ಇದ್ದಂಗೆ ಅದು 100% ಬದಲಾವಣೆ ಆಗೇ ಆಗುತ್ತೆ. ಜನಸಾಮಾನ್ಯರೇ ತಿರುಗಿ ಬೀಳ್ತಾರೆ.
ಜನಸಾಮಾನ್ಯರಿಗೆ ಆಹಾರ ಕಾರ ಶುರು ಆಯ್ತು ಅಂದ್ರೆ.
ಹೌದು ಹೌದು ಮೇಡಮ್, ನೀವು ಅನ್ಕೊಂಡಿದ್ದೀರಿ ಒಂದು ಕಚೇರಿಗೆ ಹೋದ್ರೆ ಕಚೇರಿಯಲ್ಲಿ ಒಂದು ಕೆಲಸ ಆಗ್ಬೇಕಾದ್ರೆ ಯಾವ ರೀತಿ ಡಿಮ್ಯಾಂಡ್ ಇದೆ ಅಂತಂದ್ರೆ ಅದನ್ನ ಜನಪ್ರತಿನಿಧಿ ಹತ್ರ ಹೋಗಿ ಹೇಳಿದ್ರೆ ನೀವೇನ್ ಪುಕ್ಸಟೆ ಓಟ್ ಹಾಕಿಲ್ಲ ಅಂತ ಮಾತಾಡುವಂತ ಜನಪ್ರತಿನಿಧಿಗಳಿದ್ದಾರೆ ನಮ್ಮಲ್ಲಿ.
ಸರ್, ಇವ್ರಿಗೊಂದ್ ಎಜುಕೇಶನ್ ಫಿಕ್ಸ್ ಮಾಡೋದು ಒಳ್ಳೇದಲ್ವಾ ಸರ್? ಹಾದಿಲ್ ಹೋಗೋ ಬೀದಿಲ್ ಹೋಗೋರೆಲ್ಲ ನಮ್ಮನ್ನ ಆಳ್ತಾವ್ರೆ ಇವತ್ತು, ಅವ್ರಿಗೆ ಏನು ವ್ಯಾಲ್ಯೂಸ್ ಇಲ್ಲ. ಅವ್ರಿಗೊಂದು ಎಜುಕೇಶನ್. ಗಾಂಧೀಜಿ ನೋಡಿ, ಅವರು ಸ್ಕಾಲರ್ ಆಗಿದ್ರು, ನೆಹರು ಸ್ಕಾಲರ್ ಆಗಿದ್ರು, ಇಂದಿರಾ ಗಾಂಧಿ ಸ್ಕಾಲರ್ ಆಗಿದ್ರು.
ಹೌದು ಹೌದು ಹೌದು.
ಅವ್ರಿಗೆಲ್ಲ ಎಲ್ಲಾ ದೇಶಗಳ ಸಂವಿಧಾನವನ್ನ ಸ್ಟಡಿ ಮಾಡ್ತಾ ಇದ್ರು. ಇವ್ರು ಏನೂ ಓದಲ್ಲ, ಬೆಳಗ್ಗೆ ಮುಖ ತೊಳಿತಾರೆ, ಜನರ ಹತ್ರ ಬರ್ತಾರೆ, ಒಂದು ವೈಟ್ ಶರ್ಟ್ ಹಾಕೊಂಡು ಓಡಾಡ್ತಾ ಇರ್ತಾರೆ. ಇವ್ರಿಗೆ ಯಾವುದೇ ವ್ಯಾಲ್ಯೂ ಇಲ್ದೇ ಇರೋರ್ನ ಇವ್ರನ್ನ ಸಹ ಒಂದು ಕ್ವಾಲಿಫಿಕೇಶನ್ಗೆ ಅಳವಡಿಸ್ಬೇಕು ಅಂತ ನಮ್ಗ ಅನಿಸ್ತಿಲ್ವಾ ಸರ್ ಇವತ್ತು?
ಇವತ್ತು 100% ಇದಾಗಬೇಕಾಗಿದೆ ಮೇಡಮ್ ಅವರೇ. ಇನ್ನೊಂದು ಏನು ಅಂತಂದ್ರೆ, ಇವತ್ತು ಅಮೆರಿಕಾದಲ್ಲಿ ಅವರು ಅವರ ಪಕ್ಷದಲ್ಲಿ ಯಾರಾದ್ರೂ ಕ್ಯಾಂಡಿಡೇಟ್ ಮಾಡ್ಬೇಕು ಅಂತಂದ್ರೆ ಅವ್ರ ಪಕ್ಷದಲ್ಲೇ ಚುನಾವಣೆ ನಡೆಯುತ್ತೆ, ಅವ್ರ ಪಕ್ಷದಲ್ಲೇ ಎಕ್ಸಾಮ್ಸ್ ನಡೆಯುತ್ತೆ, ಅವೆಲ್ಲ ಪಾಸ್ ಆಗ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಆದ್ರೆ ನಮ್ಮಲ್ಲಿ ಹಂಗಿಲ್ವಲ್ಲ, ಯಾರು 100 ಕೋಟಿ ಇಟ್ಕೊಂಬರ್ತಾನೋ ಅವನಿಗೆ ಟಿಕೆಟ್ ಕೊಡ್ತಾರಲ್ಲ ಪಕ್ಷದಲ್ಲಿ.
ಹ್ಮ್ ಹ್ಮ್
ಅದು ಪಕ್ಷ ಮಾಡ್ಬೇಕಾಗಿರುವಂತ ಕೆಲಸ.
ಹ್ಮ್
ಒಳ್ಳೆ ವ್ಯಕ್ತಿಗಳನ್ನ, ಒಳ್ಳೆ ಸಮಾಜ
ಅಲ್ಲ, ಈಗ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರು ಇಲ್ದೇ ಇರೋ ಪಕ್ಷ ಮಾಡ್ಬೇಕು, ರಾಹುಲ್ ಗಾಂಧಿ ಮುಕ್ತ ಕಾಂಗ್ರೆಸ್ ಮಾಡ್ಬೇಕು ಅಂತ ಕಾಂಗ್ರೆಸ್ ಅಲ್ಲಿರೋರೇ ಹೋರಾಟ ಮಾಡ್ತಾ ಇದ್ದಾರೆ ಇವತ್ತು.
ಅದು ಏನಾಗುತ್ತೆ ಅಂತಂದ್ರೆ ಮತ್ತೊಂದು ಈ ನಾಶ ಆಗೋದಕ್ಕೆ ಕಾಂಗ್ರೆಸ್ ನಾಶ ಆಗೋದಕ್ಕೆ ದಾರಿ ಆಗುತ್ತೆ ಅಷ್ಟೇ.
ಅಂದ್ರೆ ಇವ್ರು ಯಾರ ಮುಖಕ್ಕೆ ಜನ ಓಟ್ ಹಾಕ್ತಾರೆ ಇವತ್ತು? ಜನ ಓಟ್ ಹಾಕ್ತಾ ಇದ್ರು ಕರ್ನಾಟಕದಲ್ಲಿ, ಈ ರಾಹುಲ್ ಗಾಂಧಿ ಒಬ್ರಿದ್ದಾರೆ ನೋಡೋಣ ಅಂತ ಓಟ್ ಹಾಕ್ತಿರ್ಬಹುದು. ಯಾಕಂದ್ರೆ ಮೋದಿ ಅವ್ರ ಮುಖನ ನೋಡೋ ಓಟೆ ಹಾಕಿದ್ರು, ನಮೋ ನಮೋ ನಮಃ ಅಂತ ಹಾಕಿದ್ರು. ಇವತ್ತು ಮೋದಿ ಅವರು ಎಲ್ಲರನ್ನೂ ಇವತ್ತು ಬೀದಿಗೆ ತಂದಿಟ್ಟಿದ್ದಾರೆ.
ಹಾ ಹಾ ಹಾ
ಅದೇ ರೀತಿ ಇವತ್ತು ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಡೋಣ ಅಂದ್ರೆ ಈ ಕಳ್ಳ ಆಸ್ತಿ ಮಾಡ್ಕೊಂಡಿರೋ ಕಳ್ಳ ರಾಜಕಾರಣಿಗಳು ರಾಹುಲ್ ಗಾಂಧಿ ಮುಕ್ತ ಕಾಂಗ್ರೆಸ್ ಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ.
ಹ್ಮ್
ಮುಂದೆ ಎದುರುಗಡೆ ರಾಹುಲ್ ಗಾಂಧಿ ಅವ್ರನ್ನ ಹೊಗಳ್ತಾ ಇದ್ರು ಸಹ ಹಿಂದೆಗಡೆ ಅವ್ರದೊಂದು ಈ ರೀತಿ ಅಜೆಂಡಾ ಇದೆ. ಈ ರೀತಿ ಒಂದು ಪರಿಸ್ಥಿತಿಯಲ್ಲಿ ನಿಮ್ಗೆ ಬೇಕಾದ ರಾಜಕಾರಣಿಗಳು ಬಂದು ನೆಲೆ ನಿಲ್ಲಕ್ ಸಾಧ್ಯನಾ?
ಹೌದು ಹ್ಮ್
ಅದನ್ನ ಕಾಂಗ್ರೆಸ್ ಹೈಕಮಾಂಡ್ ಪೂರೈಸಕ್ ಸಾಧ್ಯನಾ ಸರ್?
ಹಾ ಹಾ ಹಾ
ಏನ್ ಹೇಳ್ತೀರಾ ಸರ್?
ಮೇಡಮ್ ಅವರೇ, ಇದೊಂದು ಏನಂದ್ರೆ ರಾಜಕೀಯ ಪಕ್ಷಗಳ ಹೋರಾಟ ಅವರ ಆಂತರಿಕ ಹೋರಾಟಗಳಾಗ್ತದೆ. ಯಾಕೆಂತಂದ್ರೆ ಅದರಲ್ಲಿ ಒಳ್ಳೆಯ ಜನರನ್ನ ಹೊರಗಿಡಬೇಕು ಅನ್ನೋದು ಒಂದು ಇದೆಯಲ್ಲ, ಅದು ಏನಾಗ್ತದೆ, ಈ ಕಳ್ಳರ ಕಾಕರ, ಈ ಕಳ್ಳರು, ಮೋಸಗಾರರು, ದರೋಡೆಕೋರರು ಎಲ್ಲ ಸೇರ್ಕೊಂಡಂತ ಸಮಯದಲ್ಲಿ ಅಲ್ಲಿ ಒಬ್ರೋ ಇಬ್ರು ಒಳ್ಳೆ ಜನ ಇದ್ದಂತ ಸಮಯದಲ್ಲಿ ಅವ್ರು ಹೊರಗಾಕೋದಕ್ಕೆ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆ ಯೋಚನೆಗಳು, ಒಳ್ಳೆ ಥಾಟ್ಸ್ ಇದ್ರೆ ಅವ್ರನ್ನ ಅವ್ರು ಯಾರೂ ಸಹಿಸ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಇವತ್ತು ಈ ಸಂಘಟನೆಗಳಲ್ಲೂ ಅದೇ ಪರಿಸ್ಥಿತಿ ಬಂದಿದೆ.
ಹಾ
ಯಾಕೆಂದ್ರೆ ಒಳ್ಳೆ ಥಾಟ್ ಇರೋಂಥವ್ರು, ಒಳ್ಳೆ ಯೋಚನೆಗಳಿರೋಂಥವ್ರು, ಒಳ್ಳೆ ಸಮಾಜಕ್ಕೆ.
ಅಂದ್ರೆ ಎಲ್ರಿಗೂ ಬೇಗ ಈಸಿ ಮನಿ ಮಾಡ್ಬೇಕು, ಬೇಗ ದೊಡ್ಡವರಾಗ್ಬಿಡ್ಬೇಕು.
ಹೌದು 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 ಮೇಡಮ್ ಅವ್ರ, ಹೌದು. ಇವತ್ತು ಇದು ರಾಜಕಾರಣಿಗಳಿಗೆ ಸೀಮಿತವಾಗಿಲ್ಲ, ಇವತ್ತು ಹೋರಾಟಗಾರರಿಗೂ ಅದು ಸೀಮಿತವಾಗಿದೆ.
ಅಂದ್ರೆ ಇಡೀ ಸೊಸೈಟಿ ಕೊಲ್ಯಾಪ್ಸ್ ಆಗಿದೆ ಅಂತೀರಾ? ಯಥಾ ರಾಜ ತಥಾ ಪ್ರಜಾ.
ಹೌದು ಹೌದು ಹೌದು, ಅದು ಹೌದು. ಜನಸಾಮಾನ್ಯರೇ ಇವತ್ತು ತಿರುಗಿ ಬೀಳ್ಬೇಕಾಗಿರುವಂತ ಪರಿಸ್ಥಿತಿ ಬಂದ್ರೆ ಮಾತ್ರ ಇದೆಲ್ಲ ಬದಲಾವಣೆ ಆಗುತ್ತೆ. ಇವತ್ತು ಹೋರಾಟಗಾರರು ಯಾರೋ, ನೀವು ಹೇಳಿ ಇಷ್ಟೊತ್ತು ಹೇಳ್ತಿದ್ರಿ ಹೋರಾಟಗಾರರು ಯಾಕೆ ಬೀದಿಗೆ ಬರ್ತಾ ಇಲ್ಲ ಅಂತ.
ಈಗ ನೀವು ಮಾಡ್ತಾ ಇದ್ದೀರಾ ಎಲ್ಲಿ ಅಲ್ಲಿ ಎಲ್ಲಿ ಚನ್ನರಾಯಪಟ್ಟಣದಲ್ಲಿ ಮಾಡ್ತಾ ಇದ್ದೀರಾ, ಆದ್ರೂ ಮೀಡಿಯಾ ಕವರ್ ಮಾಡ್ತಿಲ್ಲ.
ಇದು ನಾನು ಈಗ ಹೇಳಿದ್ನಲ್ಲ, ಅದೇ ರೀಸನ್. ಹೌದು.
ಇಲ್ಲಿ ತಪ್ಪು ನಮ್ದು ಇದೆ, ನಾನು ಅದನ್ನು ಒಪ್ಕೊಳ್ತೀನಿ.
ಅಲ್ಲ ಅಲ್ಲ, ಈಗ ನಾನು ಅದನ್ನೇ ಹೇಳ್ತಾ ಇರೋದು ಮೇಡಮ್ ಅವರೇ.
ಗೋಧಿ ಮೀಡಿಯಾಗಳಾಗ್ಬಿಟ್ಟಿದ್ದಾರೆ.
ಈ ಕಡೆ ಟೋಟಲಿ ಇದು ಏನು ಸಮಾಜ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ, ಯಾರೂ ಉಳಿದಿಲ್ಲ, ಎಲ್ಲಾನು ಕರಪ್ಟ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹಾ ಹ್ಮ್ ಹ್ಮ್
ಆ ಕರಪ್ಟ್ ಆಗಿರೋ ಮಧ್ಯೆ ಅಲ್ಲೊಬ್ರು ಇಲ್ಲೊಬ್ರು ಇರೋಂಥವ್ರು ಏನಾಗ್ತಿದ್ದಾರೆ, ಅಯ್ಯೋ ಇವತ್ತು ನಾ ಏನಾದ್ರೂ ಹೋದ್ರೆ ನಾನು ನಾಶ ಆಗ್ತೀನಪ್ಪ ಅನ್ನೋ ಭಯ ಬಂದ್ಬಿಟ್ಟಿದೆ ಅವರಲ್ಲಿ.
ಸರ್, ಈಗಾಗ್ಲೇ ನಾಶದ ಅಂಚಿನಲ್ಲಿರುವ ಸಮಾಜ ಇನ್ನೇನ್ ನಾಶ ಆಗಕ್ ಸಾಧ್ಯ ಇದೆ?
ಅಲ್ಲ ಮೇಡಮ್, ಸಮಾಜ ನಾಶ ಆಗೋದಕ್ಕಿಂತ ಮೊದಲು ನಮ್ಮನ್ನ ನಾಶ ಮಾಡ್ಬಿಡ್ತಾ ಇದಾರಲ್ಲ ಮೇಡಮ್ ಅವರೇ, ಒಳ್ಳೆ ಜನಕ್ಕೆ.
ಒಟ್ನಲ್ಲಿ ಒಂದಾದ್ಮೇಲೆ ಒಂದಾಗುತ್ತೆ, ಯಾವಾಗ್ಲೂ ಒಂದಾಗುತ್ತೆ ಅನ್ಕೊಂಡು ಭಯ ಬಿಟ್ಟವನ್ಗೆ ಇನ್ನೇನು ಅಲ್ಲೇ ಶುರು ಆಗುತ್ತೆ ಮತ್ತೆ ಜೀವನ.
ಅದು 100% ಅದು. ಯಾಕೆಂತಂದ್ರೆ ಇವತ್ತು ಮೇಡಮ್ ಅವರೇ, ಇವತ್ತು ಜನಸಾಮಾನ್ಯರಿಗೆ ಹೊಡೆತ ಬೀಳೋದಕ್ಕಿಂತ
ಹ್ಮ್
ಯಾರು ಏನು ಎಲ್ಲರನ್ನು ದರೋಡೆ ಮಾಡಿ ಕೂಡಿಟ್ಕೊಂಡಿರ್ತಾರೋ ಅವ್ರಿಗೆ ಬೀಳುವಂತ ಹೊಡೆತ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ, ಅವ್ರಿಗೆ ಬೀಳುವಂತ ಹೊಡೆತ ಯಾರಿಗೂ ಬೀಳೋದಿಲ್ಲ.
ಹಾ ಹ್ಮ್ ಹ್ಮ್
ಯಾಕೆಂತಂದ್ರೆ ಆ ಸಂಪತ್ತೇ ಅವ್ರಿಗೆ ನಾಶ ಮಾಡ್ತದೆ, ಅವ್ರನ್ನ ಅವ್ರು ಕೂಡಿಟ್ಟಿರೋ ಸಂಪತ್ತೇ ಅವ್ರನ್ನ ನಾಶ ಮಾಡ್ತದೆ.
ಹ್ಮ್ ಸರ್ ಸರ್ ಇವಾಗ ನೀವು ಈಗ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ, ಎಲ್ಲಿಗೆ ಬಂದಿದೆ ಸರ್ ಈಗ ನೀವು ದೇವನಹಳ್ಳಿ ಹತ್ರ ಎಲ್ಲ ಭೂಮಿ?
ಇವತ್ತು ಮೇಡಮ್ 4ನೇ ತಾರೀಕು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ.
ಹ್ಮ್
ನಮ್ಮ ಒತ್ತಾಯ ಇದೆ, 2ನೇ ತಾರೀಕು ನಂದಿಗಿರಿಧಾಮದಲ್ಲಿ ಸಭೆ ಇದೆ, ಏನು ಸಂಪುಟ ಸಭೆ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಸಂಪುಟ ಸಭೆಯಲ್ಲಿ ಈ ಅಜೆಂಡಾ ಇಟ್ಟು ಏನು ಡಿಲಿಮಿಟೇಷನ್ ಡಿನೋಟಿಫಿಕೇಶನ್ ಮಾಡೋದಕ್ಕೆ ನೀವು ಅದನ್ನ ಅಜೆಂಡಾ ಇಟ್ಟು ಪಾಸ್ ಮಾಡಬೇಕು ಅಂತ ನಾವು ಹೇಳ್ತಾ ಇದೀವಿ.
ಹ್ಮ್ ಹ್ಮ್
ಅದರಲ್ಲಿ ಇರ್ಲಿಲ್ಲ ಅಂತಂದ್ರೆ 4ನೇ ತಾರೀಕು ಸಭೆಯಲ್ಲಿ ನಮ್ಗೆ ಏನು ಡಿನೋಟಿಫಿಕೇಶನ್ ಮಾಡ್ತೀವಿ ಅಂತ ನಮ್ಗೆ ರೈಟಿಂಗ್ ಅಲ್ಲಿ ಕೊಡ್ಬೇಕು ಅಂತ ನಾವು ಕೇಳಿದೀವಿ.
ಹ್ಮ್ ಹ್ಮ್
ಅದು ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ತೀವ್ರತರವಾಗಿರುತ್ತೆ.
ಸರ್, ಅಲ್ಲಿ ಆ ಸೂಚನೆ ಸರ್, ಅದ್ರಲ್ಲೂ ಒಂದ್ ಟ್ರಿಕ್ಸ್ ಮಾಡ್ತಾರೆ.
ಅವ್ರು ಎಲ್ಲೂ ಕರ್ನಾಟಕದಲ್ಲಿ
ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿದ್ರು, ರೈಟಿಂಗ್ ಕೊಟ್ರು ಅದು ಬರೀ ಸೂಚನೆ ಅಂತ ಕೊಡ್ತಾರೆ. ಸಿಎಂ ಸೈನ್ ಆಗಿರುತ್ತಾ ಇಲ್ವಾ ನೋಡ್ಕೋಬೇಕು ನೀವು ಅದ್ರಲ್ಲಿ.
ಇಲ್ಲ, ಹೌದು ಹೌದು, ಅದನ್ನ ಮಾಡ್ತೀವಿ ನಾವು.
ಹ್ಮ್
ಅದು ಬಹಳ ಪರ್ಫೆಕ್ಟ್ ಆಗಿ ಆಗ್ತಾ ಇದೆ.
ಹ್ಮ್ ಹ್ಮ್
ಈ ಒಂದು ಹೋರಾಟ ಬಹಳ ಸೀರಿಯಸ್ ಆಗಿ ತಗೊಂಡಿದೀವಿ ಮೇಡಮ್ ಅವರೇ. ಯಾಕಂದ್ರೆ
ಮತ್ತು ನೀವು ರೈತ ಮುಖಂಡರು ಎಲ್ಲ ಸೇರಿದಾಗ ಸಿಎಂ ಅವ್ರನ್ನ ಕೇಳಿದೀರಾ ಸರ್, ನಮ್ಮಿಂದ ನೀವು ಆಯ್ಕೆ ಆಗಿದ್ದೀರ ಹೊರತು ನೀವು ನಿಮ್ಮ ಕಾಲಾಳುಗಳು ನಾವಲ್ಲ ಅನ್ನೋ ಒಂದು ಮೆಸೇಜ್ ಅವ್ರಿಗೆ ಏನಾದ್ರು ಪಾಸ್ ಮಾಡಿದೀರಾ ಸರ್?
ಮೇಡಮ್ ಅವರೇ, ಅದು ಬಂದು ಅಧಿಕಾರಕ್ಕೆ ಬಂದು 6 ತಿಂಗಳಿಗೆ ಆ ಪ್ರಶ್ನೆಗಳ ಎದ್ದಿದ್ದಕ್ಕೆ ಅವರು ನಮ್ಮನ್ನ ಸಭೆ ಕರೆಯೋದೇ ಬಿಟ್ಟಿದ್ದು.
ಹ್ಮ್ ಹ್ಮ್
ಅದುವರೆಗೂ ಎಲ್ಲ ನಾವು ಬಹಳ ಒಳ್ಳೆ ಜನ, ನಾವು ನಮ್ಮಿಂದನೇ ಅಧಿಕಾರಕ್ಕೆ ಬಂದ್ವಿ ಅನ್ನೋ ಇದ್ರಲ್ಲಿ ಇದ್ರು ಅವ್ರು, ಗುಂಗಲ್ಲಿದ್ರು.
ಹ್ಮ್
ಆದ್ರೆ ನಮ್ಮ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರ ಸಿಗದೆ ಇದ್ದಂತ ಸಮಯದಲ್ಲಿ ಅವರು ನಮ್ಮನ್ನ ಕರೆಯೋದ್ ಬಿಟ್ಟಿದ್ದು.
ಹ್ಮ್ ಹ್ಮ್
ನಾವು 10 ಸಾರಿ 20 ಸಾರಿ ಆ ಪ್ರಯತ್ನ ಮಾಡಿದ್ರು ಸಹ ಸಭೆನೇ ಕರೀತಾ ಇಲ್ಲ, ಮತ್ತೆ ನಮ್ಮನ್ನ ಮಾತುಕತೆಗೆ ಕರೆಯೋ ಮಟ್ಟಕ್ಕೆ ಹೋಗ್ತಾ ಇಲ್ಲ.
ಹ್ಮ್
ಇವತ್ತು ಆ ಮಟ್ಟಕ್ಕೆ ನಮ್ಮ ಸಿದ್ದರಾಮಯ್ಯರು ಹೋಗಿದ್ದಾರೆ.
ಹ್ಮ್
ಇವತ್ತು ಅದರಿಂದ ನಾವ್ ಹೇಳೋದು ಏನು, ಇವತ್ತು 4ನೇ ತಾರೀಕು ಇದ್ ಮಾಡಿದ್ದಾರೆ, ಆವಾಗ ಸಂಪೂರ್ಣವಾಗಿ ನಮ್ಗೆ ನ್ಯಾಯ ಡಿಲಿಮಿಟೇಷನ್ ಮಾಡೋದಕ್ಕೆ, ಡಿನೋಟಿಫಿಕೇಶನ್ ಮಾಡೋದಕ್ಕೆ ನೀವು ಆದೇಶ ಮಾಡ್ಕೊಡ್ಬೇಕು, ಮತ್ತೆ ರೈಟಿಂಗ್ ಅಲ್ಲಿ ಕೊಡ್ಬೇಕು. ಜೊತೆಗೆ ಏನ್ ಇವತ್ತು ಕೇಂದ್ರ ಸರ್ಕಾರ ನಾಲೆಗಳ ತೆರಿಗೆ ಹಾಕ್ತಾ ಇದ್ದಾರೋ ಅದನ್ನ ಕೂಡಲೇ ವಾಪಸ್ ಪಡಿಬೇಕು.
ಹ್ಮ್.
ಮತ್ತೆ ವಿದ್ಯುತ್ ಶಕ್ತಿ ಮತ್ತೆ ಇಲಾಖೆ ಖಾಸಗಿ
ರಾಜ್ಯ ಸರ್ಕಾರ ತನ್ನ ಸ್ಟ್ಯಾಂಡ್ ಯಾವಾಗ್ಲೂ ಹೇಳ್ಬೇಕಲ್ವಾ?
ಅಲ್ಲ, ಅದನ್ನೇ ಹೇಳಕ್ ಬರ್ತಾ ಇದೀನಿ ಮೇಡಮ್.
ಹಾ
ಏನು ವಿದ್ಯುತ್ ಶಕ್ತಿಗೆ ಖಾಸಗೀಕರಣ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಎಲ್ಲಾ ಪ್ರೋಸೆಸ್ ಮುಗಿಸ್ಬಿಟ್ಟಿದೆ.
ಹಾ
ಅಂತ ಸಮಯದಲ್ಲಿ ಆ ವಿರೋಧ ಪಕ್ಷಗಳಿರುವಂತ ರಾಜ್ಯಗಳು ನೀವು ಏನಾದ್ರೂ ಮಾಡಿದ್ರು ಸಹ ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ನಮ್ಮ ರಾಜ್ಯಗಳಲ್ಲಿ ಅಂತ ಏನಾದ್ರೂ ಘೋಷಣೆ ಮಾಡಿದ್ರೆ, ಏನು ಇವರು ವಿಧಾನಸಭೆಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ಅದು ಕೆಲವು ದಿವಸ ಮುಂದಕ್ಕೆ ಹೋಗುತ್ತೆ ಮೇಡಮ್ ಅವರೇ.
ಹ್ಮ್
ಆ ಕೆಲಸ ವಿರೋಧ ಪಕ್ಷಗಳು ಮಾಡ್ತಾ ಇಲ್ಲ, ವಿರೋಧ ಪಕ್ಷಗಳಿರುವಂತ ರಾಜ್ಯಗಳು ಮಾಡ್ತಾ ಇಲ್ಲ.
ಹ್ಮ್
ಅದರಿಂದ ಏನ್ ಅವ್ರಿಗೆ ಬಹಳ ಈಸಿ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಸಲೀಸಾಗಿ ಎಲ್ಲಾ ಕಾನೂನುಗಳು ಕಾಯ್ದೆಗಳನ್ನ ಯಾರಿಗೂ ಜನಸಾಮಾನ್ಯರಿಗೆ ಗೊತ್ತಿಲ್ದಂಗೆ ಜಾರಿ ಮಾಡೋದಕ್ಕೆ ಎಲ್ಲ ಹೋಗ್ತಾ ಇದೆ ಮೇಡಮ್ ಅವರೇ.
ಹ್ಮ್. ಸರ್, ಇದುವರೆಗೂ ನಾವು ಒಂದು ನಾಲೆ ವಿಚಾರ ತೆಗೆದುಕೊಂಡು ಸಮಗ್ರ ವಿಚಾರಗಳನ್ನ ಹೇಳಿದ್ರಿ ನೀವು, ರೈತರಿಗೆ ಏನೇನ್ ಸಮಸ್ಯೆ ಆಗಿದೆ ಅಂತ ಹೇಳಿ.
ಇದು ಆಗ್ತಾ ಇರೋದು. ಹೌದು ಹೌದು ಹೌದು
ಇದುವರೆಗೂ ನಿಮ್ಮ ಹೋರಾಟ ಯಾವ ದಿಕ್ಕಿನಲ್ಲಿ ಹೋದಾಗ ಏನ್ ಅಡೆತಡೆ ಆಗುತ್ತೆ ಅನ್ನೋದನ್ನು ಹೇಳಿದ್ರಿ. ಇವತ್ತು ನೀವು ಹೇಳಿದ ಪ್ರಕಾರನೇ ರೈತರಿಗೆ ಇವತ್ತು ಎಜುಕೇಶನ್ ಸಹ ಖಾಸಗೀಕರಣ ಮಾಡಿದರೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾಗಿದೆ ನಿಮ್ಮ ಮಕ್ಕಳನ್ನು ಓದಿಸ್ಲಿಕ್ಕೆ.
ಹೌದು ಹೌದು.
ಎರಡನೇದು, ನಿಮ್ಗೆ ಆರೋಗ್ಯದ ಸಮಸ್ಯೆನೂ ಬಂದಾಗ ತೋರಿಸ್ಕೊಳ್ದೇ ಇರೋಂತ ಸ್ಥಿತಿ ಉಂಟಾಗಿದೆ. ಯಾಕಂದ್ರೆ ಇವತ್ತು ಖಾಸಗಿ ಆಸ್ಪತ್ರೆಗಳೇ ವಿಜೃಂಭಣೆಯಿಂದ ಮೆರಿತಾ ಇದ್ದಾವೆ, ಸರ್ಕಾರಿ ಆಸ್ಪತ್ರೆಗಳು ನಿರೀಕ್ಷಿತ ಒಂದು ಸವಲತ್ತನ್ನ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಇದ್ರ ಜೊತೆಗೆ ನಿಮ್ಗೆ ರೈತರಿಗೆ ಏನು ಸರಿಯಾಗಿ ಒಂದು ಉತ್ಪನ್ನಗಳಿಗೆ ಬೆಲೆ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ನಾಲೆ ಮೇಲೆ ಟ್ಯಾಕ್ಸು, ಎಲ್ಲದ್ರ ಮೇಲೂ ಟ್ಯಾಕ್ಸ್ ಆಗ್ತಾ ಇದೆ. ಒಟ್ಟಾರೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆ ಕೊಲ್ಯಾಪ್ಸ್ ಆಗ್ತಾ ಇದೆ. ನೀವು ಜನರೇ ಇವತ್ತು ಕಾಪಾಡಬೇಕಾದಂತಹ ಸ್ಥಿತಿ ಬಂದೊದಗಿದೆ. ನೀವು ರೈತರ ಮುಖಂಡರಾಗಿ ಅದರ ನೇತೃತ್ವವನ್ನ ವಹಿಸಿದ್ದೀರಾ ಸರ್. ಖಂಡಿತವಾಗಿಯೂ ನಿಮ್ಮ ಎಲ್ಲ ಹೋರಾಟಗಳಿಗೆ ಜನ ಜಾಯ್ನ್ ಆಗ್ಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ ಅಂತ ಹೇಳಿ ನಿರ್ಣಾಯಕ ಹಂತದ ಘಟ್ಟದಲ್ಲಿ ನಾವಿವತ್ತಿದ್ದೀವಿ. ಆದ್ರಿಂದ ನಿಮ್ಮ ಎಲ್ಲ ಹೋರಾಟಗಳಲ್ಲಿ ಸಹ ನಮ್ಮ ಚಾನೆಲ್, ನಾವು ಏನು ಮುಕ್ತ ಪತ್ರಿಕೋದ್ಯಮ, ನಾವು ಗೋಧಿ ಮೀಡಿಯಾ ಆಗಿಲ್ಲ. ಆದ್ರಿಂದ ನಿಮ್ಮ ಹೋರಾಟಗಳನ್ನ ನಾವು ಯಥಾವತ್ತು ಯಾವಾಗ್ಲೂ ರಿಪೋರ್ಟ್ ಮಾಡ್ತಿರ್ತೀವಿ. ಆದ್ರಿಂದ ನೀವು ನಮ್ಮ ಜೊತೆ ನಿರಂತರವಾಗಿ ನಿಮ್ಮ ವಿಚಾರಗಳನ್ನ ಹಂಚ್ಕೋಬಹುದು ಸರ್. ಈ ಮಾತನ್ನ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೇನೆ sir.
Thank you madam, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.